ಸರ್ಕಾರಿ ಜಾಗ ಒತ್ತುವರಿ ತೆರವುಗೊಳಿಸಲು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ. ಚಿಂತಾಮಣಿ ನಗರದ ಹೊರವಲಯದ ನಲ್ಲಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ 44 ಮತ್ತು 42ರಲ್ಲಿ ನಗರದ ನಿವಾಸಿ ಅನುಪಮಾ ರೆಡ್ಡಿ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ರಸ್ತೆಗೆ ಅಡ್ಡಲಾಗಿ ಕಾಂಪೌಂಡ್ ನಿರ್ಮಿಸಿರುವುದನ್ನು ತೆರವುಗೊಳಿಸಬೇಕು ಎಂದು ಒತ್ತಾಯಿಸಿ ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಮುಖಂಡ ಆನಂದ್ ಮಾತನಾಡಿ, ಅನುಪಮಾ ರೆಡ್ಡಿಗೆ ಸೇರಿದ ಜಾಗ ಕೇವಲ 2.36 ಎಕರೆ ಇದೆ. ಅದರ ಜೊತೆಗೆ ಸುಮಾರು 5 ಎಕರೆ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡು ಸುತ್ತಲೂ ಕಲ್ಲಿನ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಜಮೀನಿನ ಒಂದು ಕಡೆ ಸಾರ್ವಜನಿಕ ರಸ್ತೆಗೆ ಅಡ್ಡಲಾಗಿ ಗೋಡೆ ನಿರ್ಮಿಸಿರುವುದರಿಂದ ಸಾರ್ವಜನಿಕರ ಸಂಚಾರಕ್ಕೂ ತೊಂದರೆ ಆಗಿದೆ. ಕೂಡಲೇ ಒತ್ತುವರಿಯನ್ನ ತೆರವುಗೊಳಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸರ್ವೆ ನಂಬರ್ನಲ್ಲಿನ ಸರ್ಕಾರಿ ಜಾಗವನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಸಮುದಾಯಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮಂಜೂರು ಮಾಡಲಾಗುತ್ತದೆ. ಅವರು ಸರ್ಕಾರಿ ಆಸ್ತಿಯನ್ನ ಕಬಳಿಕೆ ಮಾಡಿಕೊಂಡಿದ್ದಾರೆ. ಅದನ್ನು ಸಹ ತೆರವುಗೊಳಿಸಿ ಸಾರ್ವಜನಿಕ ಉಪಯೋಗಗಳಿಗೆ ಮೀಸಲಿಡಬೇಕು ಎಂದು ಆಗ್ರಹಪಡಿಸಿದರು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಮನವಿಯನ್ನ ಸ್ವೀಕರಿಸಿ ಮಾತನಾಡಿ, ದಾಖಲೆಗಳ ಪರಿಶೀಲನೆ ನಡೆಸಿ ಒತ್ತುವರಿ ಆಗದಿದ್ದರೆ ಸರ್ಕಾರಿ ನಿಯಮಗಳಂತೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಚಿಂತಾಮಣಿ ನಗರದ ಅನುಪಮ ರೆಡ್ಡಿ ಮತ್ತು ಅವ್ರ ತಂದೆ ಲಕ್ಷ್ಮಣ್ ಇದ್ದಾರೆ. ಇವರು ಕೈವಾರ ಹೋಬಳಿಯ ನಲ್ಗುಟ್ಲಲ್ಲಿ ಗ್ರಾಮದ ಸರ್ವೆ ನಂಬರ್ 44, 42ರಲ್ಲಿ ಅವ್ರಿಗೆ ಇರ್ತಕ್ಕಂಥದ್ದು 2 ಎಕರೆ 36 ಗುಂಟೆ ಇದೆ. ಮಿಕ್ಕಿದ್ದು ಅವರು ಒಂದು 5 ಎಕರೆಗೂ ಹೆಚ್ಚು ಒಂದು ಜಾಗವನ್ನು, ಸರ್ಕಾರಿ ಗೋಮಾಳ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಒಂದು ಕಲ್ಲಿನ ಕಾಂಪೌಂಡನ್ನು ಕಟ್ಕೊಂಡಿದ್ದಾರೆ. ಏನೋ ಜಾಗ, ಒಂದು ಸರ್ಕಾರಿ ಜಾಗವನ್ನು ಕಬಳಿಕೆ ಮಾಡಿದ್ದಾರೆ ಅನುಪಮ ರೆಡ್ಡಿ ಮತ್ತು ಲಕ್ಷ್ಮಣ್ ಅವರು. ಅವರ ಜಾಗವನ್ನು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ತಕ್ಷಣ ಆ ಕಾಂಪೌಂಡನ್ನು ಮತ್ತು ಏನು ರಸ್ತೆಗೆ ಅಡ್ಡಲಾಗಿ ಒಂದು ಕಾಂಪೌಂಡನ್ನು ಕಟ್ಟಿದ್ದಾರೆ, ಅದನ್ನು ತೆರವುಗೊಳಿಸಬೇಕು. ಮತ್ತು ಅವರ ವಿರುದ್ಧ, ಅನುಪಮ ರೆಡ್ಡಿ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ತಹಸೀಲ್ದಾರ್ ಏನು ಭರವಸೆ ಕೊಟ್ಟಿದ್ದಾರೆ?
ಏನು 44 ಸರ್ವೆ ನಂಬರ್ 42ರಲ್ಲಿ ಏನು ಒತ್ತುವರಿ ಆಗಿದೆ, ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ತಕ್ಷಣ ಅದನ್ನು ತೆರವು ಮಾಡಿಕೊಡ್ತೀವಿ, ಅವ್ರ ಮೇಲೆ ಕಾನೂನಿನ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಭರವಸೆ ನೀಡಿದ್ದಾರೆ.